ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋ ಮಾಡಿರ್ತಕ್ಕಂಥ ಉದ್ದೇಶ ಬಂದು ಸಮಸ್ಯೆಗಳು. ಸಮಸ್ಯೆಗಳು ಯಾರಿಗಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ನಾವು ಆ ಸಮಸ್ಯೆನ ಯಾವ ರೀತಿ ಸ್ವೀಕರಿಸ್ತೀವಿ ಅನ್ನೋದ್ರ ಮೇಲೂ ಸಹ ನಮ್ಮ ಸಮಸ್ಯೆಗಳು ಹೆಚ್ಚುತ್ತಾ ಹೋಗುತ್ತೆ ಅಥವಾ ಕಡಿಮೆ ಆಗುತ್ತಾ ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನಿಲ್ಲಿ ಹೇಳೋಕೆ ಬಂದಿರತಕ್ಕಂಥದ್ದು ಕೆಲವು ವ್ಯಕ್ತಿಗಳ ಸಮಸ್ಯೆನ ನಾನು ನೋಡಿದಾಗ, ನನಗೂ ಸಹ ಸಮಸ್ಯೆ ಇದೆ, ಎಲ್ಲರಿಗೂ ಸಮಸ್ಯೆ ಇದೆ. ಬಟ್ ನಾನು ನೋಡಿದ್ದಂಥ ಸಮಸ್ಯೆಗಳನ್ನು ನಿಮ್ಮಲ್ಲಿ ಹೇಳೋಕೆ ಅಂತ ಬಂದಿದ್ದೀನಿ. ಆ ಸಮಸ್ಯೆನ ನೀವು ಕೇಳಿದ್ರೆ ನಿಮ್ಮ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ಬೋದು, ಅಥವಾ ನಿಮ್ಮ ಸಮಸ್ಯೆ ಏನು ದೊಡ್ಡದಲ್ಲ ಅಂತ ಅನ್ನಿಸ್ಬೋದು, ನಿಮ್ಗೆ ಸ್ವಲ್ಪ ಸಮಾಧಾನ ಸಿಗ್ಬೋದು ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ವರ್ಕ್ ಮಾಡ್ತಾ ಇರೋದು ಮಠದ ಶಾಲೆಯಲ್ಲಿ, ಅದು ನಿಮಗೂ ಗೊತ್ತು. ನನ್ನ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನೋಡಿ ಹೋಗಿ ಚೆಕ್ ಮಾಡಿ ನೋಡಿಲ್ಲದೆ ಇರೋರು. ನಾನು ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ. ನಮ್ಮ ಮಠದಲ್ಲಿ ಮಕ್ಕಳನ್ನು ಉಚಿತವಾಗಿ ಅಡ್ಮಿಷನ್ ಮಾಡಿಕೊಂಡು ಉಚಿತ ಊಟ ವಸತಿಯನ್ನು ಕೊಡಲಾಗುತ್ತೆ. ಹಾಗೆಯೇ ನಮ್ಮ ಮಠಕ್ಕೆ ಅನೇಕ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳಿಸ್ತಾ ಇದ್ದಾರೆ, ಅದು ನಿಮಗೂ ಗೊತ್ತು. ನಮ್ಮ ಮಠ ಇರ್ತಕ್ಕಂಥದ್ದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಶ್ರೀ ಗುರು ಪರದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಶ್ರೀಮಠ ಅಂತಲೇ ಹೇಳ್ಬೋದು. ಇಲ್ಲಿ ಉಚಿತ ವಿದ್ಯಾಭ್ಯಾಸವನ್ನು ನೀಡಲಾಗ್ತಾಯಿದೆ. ಹಾಗೆ ಕೆಲವೊಬ್ಬರು ತಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅಂತ, ಮತ್ತು ಕೆಲವೊಬ್ಬರು ಅವ್ರದ್ದೇ ಆದ ಸಮಸ್ಯೆಗಳು ಇರ್ತವೆ, ಮನೆಯಲ್ಲಿ ಓದ್ಸೋಕ್ಕಾಗಲ್ಲ ಅಂಥವರು ಸಹ ಇಲ್ಲಿ ಅಡ್ಮಿಷನ್ ಮಾಡಿಸೋಗ್ತಾರೆ. ಅಂಥ ಒಂದು ಸಮಸ್ಯೆ ಇರ್ತಕ್ಕಂಥ ಪೇರೆಂಟ್ಸ್ಗಳಲ್ಲಿ ನಾನು ತುಂಬ, ಎಲ್ಲರೂ ಸಹ ಅವ್ರದ್ದೇ ಆದ ಸಮಸ್ಯೆ ಇದ್ದೇ ಇರುತ್ತೆ. ಆದರೆ ನಾನು ಹೆಚ್ಚಾಗಿ ನೋಡಿದಂಥ ಒಂದು ಸಮಸ್ಯೆಗಳ ವ್ಯಕ್ತಿಗಳನ್ನು, ನನ್ನ ಮನಸ್ಸಿಗೆ ಹತ್ತಿರವಾದ ಸಮಸ್ಯೆಗಳು ಯಾವುವು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ನೋಡಿದ್ದು ಅಡ್ಮಿಷನಿಗೆ ಬಂದಾಗ ನಿಜ ನನಗಂತೂ ತುಂಬಾ ಬೇಜಾರಾಯಿತು. ಅವ್ರ ಕತೆನೇ ಕೇಳ್ಕೊಂಡು ಕೂತ್ಕೊಂಡ್ಬಿಡ್ತಿದ್ದೆ. ಒಂದು ಅಜ್ಜಿ ಬಂದಿದ್ದರು ಅಡ್ಮಿಷನ್ ಮಾಡ್ಸೋಕ್ಕೆ ಅವ್ರ ಮೊಮ್ಮಕ್ಕಳನ್ನ. ಆ ಅಜ್ಜಿ ತುಂಬ ದೂರದಿಂದ ಬಂದಿದ್ದರು, ಉತ್ತರ ಕನ್ನಡ ಕರ್ನಾಟಕದವರು. ಮೊಮ್ಮಕ್ಕಳನ್ನ ಅಡ್ಮಿಷನ್ ಮಾಡ್ಸೋಕ್ಕೆ ಅಜ್ಜಿ ಬಂದಿದೆ ಅಂದರೆ ಲೆಕ್ಕ ಹಾಕ್ಕೊಳ್ಳಿ. ಅಂದರೆ ಆ ಅಜ್ಜಿ ತನ್ನ ಮಗನಿಗೆ ಮದುವೆ ಮಾಡಿದ್ರಂತೆ. ಮದುವೆ ಮಾಡಿದ ಮೇಲೆ ಎರಡು ಮಕ್ಕಳು ಆದಮೇಲೆ ಮಗ ಸೊಸೆ ಇಬ್ಬರೂ ಸಹ ಮನೆ ಬಿಟ್ಟು ಹೋಗಿ ಅವ್ರು ಸಪ್ರೇಟ್, ಅವರಿಬ್ಬರೇ ಇಲ್ಲ, ಇಬ್ಬರೂ ಸಹ ಬೇರೆ ಬೇರೆ ಮದುವೆ ಮಾಡಿಕೊಂಡು ಬೇರೆ ಬೇರೆ ಕಡೆ ಇದ್ದಾರೆ. ಮಕ್ಕಳು ಚಿಂತೆನೇ ಇಲ್ಲ ಅವರಿಗೆ. ಆದರೆ ಈ ಅಜ್ಜಿ ಆ ಮೊಮ್ಮಕ್ಕಳನ್ನ ಓದಿಸಿ ಇಷ್ಟು ದಿನ ಕೂಲಿ ಮಾಡಿ ಸ್ವಲ್ಪ ಬಟ್ಟೆಯನ್ನು ಸ್ಟಿಚ್ಚು ಹೊಲಿಯೋದಂತೆ, ಅದರಿಂದ ದುಡ್ಡು ಮತ್ತು ಕೂಲಿ ಮಾಡ್ತಿತ್ತಂತೆ, ದುಡ್ಡು ಬರ್ತಿತ್ತು. ಸೊ ಹಾಗೆ ಒಂದು ಜೀವನವನ್ನು ಮಾಡ್ತಾಯಿದ್ರಂತೆ. ಈಗ ಆ ಅಜ್ಜಿಗೆ ವಯಸ್ಸಾಗ್ತಾ ಬಂದಿದೆ. ಆ ಮೊಮ್ಮಗಲೇ 7th ಅಂದರೆ ಇನ್ನೊಬ್ಬ ಮೊಮ್ಮಗ 5th. ಹಾಗಾಗಿ ಇಬ್ಬರು ಮೊಮ್ಮಕ್ಕಳನ್ನ ಅಡ್ಮಿಷನ್ ಮಾಡ್ಸೋಕ್ಕೆ ಕರ್ಕೊಂಡು ಬಂದಿದ್ರು ಅಜ್ಜಿ. ನನ್ನ ಕೈಲಿ ಆಗಲ್ಲ, ಈಗ ಕರ್ಕೊಂಡು ಬಂದುಬಿಟ್ಟೆ, ನಾನು ಏನು ಮಾಡಲಿ, ನನಗೆ ಆರೋಗ್ಯ ಬೇರೆ ಸರಿ ಇಲ್ಲ. ಇನ್ನೊಂದು ಪ್ರಾಬ್ಲಮ್ ಅಂದರೆ ಆ ಅಜ್ಜಿಗೆ ಹಾರ್ಟ್ ಪ್ರಾಬ್ಲಮ್ ಅಂತೆ, ತುಂಬಾ ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದ್ರಂತೆ. ಅದು ಆಪ್ರೇಷನ್ ಮಾಡ್ಸೋಕ್ಕೆ ನನ್ನ ಹತ್ರ ದುಡ್ಡು ಇಲ್ಲ, ಆಗೋದು ಇಲ್ಲ. ಆಮೇಲೆ ನಾನು ಮಧ್ಯದಲ್ಲಿ ಏನಾದರೂ ಆಗಿಬಿಟ್ರೆ ಈ ಮೊಮ್ಮಕ್ಕಳನ್ನ ಯಾರು ನೋಡ್ಕೊಳ್ಳೋದು, ವಿದ್ಯಾಭ್ಯಾಸ ಮಾಡ್ಸೋರು ಯಾರು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಬಿಟ್ಟೋಗಕ್ಕೆ ಬಂದಿದ್ದೀನಿ ಅಂತ ಹೇಳ್ತು. ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಆ ಅಜ್ಜಿ ಕಥೆನೇ ಕೇಳ್ಕೊಂಡು ಕೂತಿದ್ದೆ, ಮನ್ಸಿಗೆ ತುಂಬ ಬೇಜಾರಾಯಿತು. ಆಮೇಲೆ ಅಜ್ಜಿ ಆಯಿತು, ಅವ್ರು ಇಲ್ಲಿ ಓದ್ತಾರೆ, ನೀನೇನು ಯೋಚನೆ ಮಾಡಬೇಡ ಅಂತೇಳಿ ನಾವು ಅಡ್ಮಿಷನ್ನ ಮಾಡ್ಕೊಂಡ್ವಿ. ನೋಡಿ ಎಷ್ಟು ತೊಂದರೆಲಿದೆ ಅಂದರೆ ಮನೇಲಿ ಅಡುಗೆ ಮಾಡೋಕ್ಕೂ ಮೊಮ್ಮಕ್ಳಿಗೆ ಮಾಡಿಕ್ಕಕ್ಕೆ ಹೊಟ್ಟೆ ತುಂಬ ಊಟ ಕೊಡೋಕ್ಕಾಗ್ತಿಲ್ಲ ಅನ್ನೋ ಉದ್ದೇಶಕ್ಕೂ ಸಹ ಅಜ್ಜಿ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತು. ಮಕ್ಕಳಿಗೆ ತಂದೆ ತಾಯಿ ಇದ್ದೂ ಇಲ್ಲ, ಆ ಥರ ಒಂದು ಪರಿಸ್ಥಿತಿ ಬಂದಿದೆ. ಆ ಅಜ್ಜಿ ನೋಡಿ ಮಗನ ಅಷ್ಟೆಲ್ಲ ದೊಡ್ಡವನಾಗಿ ಮಾಡಿ ಬೆಳೆಸಿ ಮದುವೆ ಮಾಡಿ ಈಗ ಆ ಅಜ್ಜಿ ಮೇಲೆ ಮೊಮ್ಮಕ್ಕಳನ್ನು ಸಹ ಬಿಟ್ಟು ಹೋಗಿದ್ದಾರೆ ಅಂದರೆ ಅವರೇ ಎಂಥ ವ್ಯಕ್ತಿತ್ವ ಇರ್ಬೋದು. ಆ ಅಜ್ಜಿ ಸಮಸ್ಯೆ ನೋಡಿ ಎಷ್ಟು ಸಮಸ್ಯೆ. ಅಲ್ಲಿಂದ ಇಲ್ಲಿಗೆ ದುಡ್ಡು ಖರ್ಚು ಮಾಡಿಕೊಂಡು ಅದು ಅಡ್ರೆಸ್ ಎಲ್ಲ ತಿಳ್ಕೊಂಡು ಬಂದು ಅಡ್ಮಿಷನ್ ಮಾಡಿಸಿ ಹೋಯ್ತು. ಅದಂತೂ ತುಂಬಾ ಬೇಜಾರಾಯಿತು. ಇಂಥ ಸಮಸ್ಯೆಗಳು ನಮಗಿಷ್ಟು ಸಮಸ್ಯೆ ಯಾರಿಗೂ ಇಲ್ಲ ಅನಿಸುತ್ತೆ ಅಲ್ವಾ? ತಂದೆ ತಾಯಿ ಇದ್ದು ಬಿಟ್ಟೋಗಿದ್ರು ಈ ಅಜ್ಜಿ ಮಗ ಸೊಸೆ. ಇನ್ನೊಂದು ಮಗುವನ್ನು ಅಡ್ಮಿಷನ್ಗೆ ಕರ್ಕೊಂಡು ಬಂದಿದ್ರು. ಆದರೆ ತಂದೆ ತಾಯಿ ಕರ್ಕೊಂಡು ಬಂದಿರಲಿಲ್ಲ, ತಂದೆ ತಾಯಿ ಇಲ್ಲ. ಕೊರೋನಾದಲ್ಲಿ ತಾಯಿ ತೀರೋದ್ರಂತೆ. ಆ ತಾಯಿ ಹೊತ್ತಿನಲ್ಲಿ ಈ ಹುಡುಗನ ಈ ಮಗು ತಂದೆನೂ ಸಹ ಡ್ರಿಂಕ್ಸ್ ಮಾಡಿ ತೀರ್ಕೊಂಡ್ಬಿಟ್ರಂತೆ. ಹಾಗಾಗಿ ಅವ್ರ ಅತ್ತೆ ಮತ್ತು ಮಾವ ಈ ಹುಡುಗನ ನೋಡ್ಕೊತಿದ್ರಂತೆ. ಈಗ ಇಲ್ಲಿ ಅವರು ಮಠದಲ್ಲಿ ಅಡ್ಮಿಷನ್ ಮಾಡ್ಸೋಣ ಅಂತ ಬಂದಿದ್ದರು. ತಂದೆ ತಾಯಿ ಇಲ್ಲ, ಇಬ್ಬರೂ ಇಲ್ಲ, ನಾವೇ ನೋಡ್ಕೊಳ್ತಾ ಇದ್ವಿ. ಹಂಗಾಗಿ ನಾವಿಲ್ಲಿ ಅಡ್ಮಿಷನ್ ಮಾಡ್ಸೋಕೆ ಬಂದಿದ್ದೀವಿ ಅಂತಂದರು. ಅದು ತುಂಬ ಬೇಜಾರಾಯಿತು. ನೋಡಿ, ಈ ಮಗುಗೆ ತಂದೆ ತಾಯಿ ಇಲ್ಲ, ಅಂದರೆ ತೀರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆ ಮಕ್ಕಳಿಗೆ ಅಜ್ಜಿ ಕರ್ಕೊಂಡು ಬಂದ ಮಕ್ಕಳಿಗೆ ತಂದೆ ತಾಯಿ ಇದ್ದೂ ಇಲ್ಲ. ನೋಡಿ ಎಷ್ಟು ಸಮಸ್ಯೆ, ನಿಜ ಬೇಜಾರಾಯಿತು. ನೆಕ್ಸ್ಟು ಅದಾದಮೇಲೆ ಇನ್ನೊಬ್ಬರು ಬಂದಿದ್ದರು. ಅವರಿಗೆ ಪಾಪ ಅವ್ರ ಹಸ್ಬೆಂಡು ಏನೋ ಕ್ಯಾನ್ಸರ್ ಆಗಿ ತೀರೋಗ್ಬಿಟ್ಟಿದ್ರಂತೆ. ಅವರಿಗೆ ಎರಡು ಮಕ್ಕಳು. ಹಂಗಾಗಿ ಪಾಪ ಯಾರೋ ಅವರಿಗೆ ನಿಜವಾಗ್ಲೂ ಇದೊಂದು ಸ್ವಲ್ಪ ಸಮಾಧಾನ ಕೊಡೋವಂಥ ವಿಚಾರ ಅಂತ ಹೇಳ್ಬೋದು. ಇವರಿಗೆ ಇನ್ನೊಬ್ಬರು ಜೀವನವನ್ನು ನೀಡಿ ಪಾಪ ಅವರು ತನ್ನ ಮಕ್ಕಳು ಅನ್ನೋಂಗೆ ಇದ್ದಾರೆ, ಈ ಮಕ್ಕಳಿಗೆ ತಂದೆ ಆಗಿದ್ದಾರೆ. ಅವರು ಈ ಮಕ್ಕಳನ್ನ ಅಡ್ಮಿಷನ್ ಮಾಡ್ಸೋಕೆ ಕರ್ಕೊಂಡು ಬಂದಿದ್ದರು. ನನಗೆ ಈ ವಿಚಾರ ಸ್ವಲ್ಪ ಸಮಾಧಾನ ಆಯಿತು. ಅಂದರೆ ತಂದೆ ಇಲ್ಲ ಅನ್ನೋ ಕೊರಗನ್ನು ಆ ವ್ಯಕ್ತಿ ತುಂಬಿದ್ರು ಇವರಿಗೆ, ಈ ಮಕ್ಕಳಿಗೆ, ನೆಕ್ಸ್ಟು ಅಡ್ಮಿಷನಿಗೆ ಬಂದಿರೋರಿಗೆ. ಅದೊಂದು ಸ್ವಲ್ಪ ಸಮಾಧಾನ ಆಯಿತು. ಇದೊಂದು ಇಷ್ಟೇ ಸಮಸ್ಯೆಗಳೆಲ್ಲ ನಮ್ಮ ಮಠಕ್ಕೆ ಬರ್ತಕ್ಕಂಥ, ಹಾಸ್ಟೆಲ್ಗೆ ಬರ್ತಕ್ಕಂಥ ತುಂಬ ಅಂದರೆ ತುಂಬಾ ಸಮಸ್ಯೆಗಳು ಇದ್ದಾವೆ. ಈ ಅಜ್ಜ ಅಜ್ಜಿ ಅವ್ರಿಗೆ ವಯಸ್ಸಾಯ್ತೆ, ತಮ್ಮ ಮಕ್ಕಳನ್ನ ಬೆಳೆಸಿದ್ದೀವಿ, ಅವ್ರ ಪಾಡಿಗೆ ಅವ್ರು ಬಿಟ್ಟಿದ್ದೀವಿ ಅಂತ ಯೋಚನೆ ಮಾಡದೆ ಕೆಲವೊಬ್ಬರೆಲ್ಲ ಅವ್ರ ಮೊಮ್ಮಕ್ಕಳನ್ನ ಓದಿಸೋದಕ್ಕೆ ಬಂದಿದ್ದಾರೆ. ಇನ್ನೂ ತಾತ ಬಂದಿದ್ದರು ಒಬ್ಬರು, ಅಂದರೆ ಅವ್ರ ಮಕ್ಕಳು ಇಬ್ಬರು ಇದ್ದಾರೆ. ಅವರು ಬೆಂಗಳೂರಲ್ಲಿ ಪಾಪ ದುಡಿಮೆಗೆ ಅಂತ ಹೋಗಿದ್ದಾರೆ. ಹಾಗಾಗಿ ಮೊಮ್ಮಕ್ಕಳನ್ನ ಅಡ್ಮಿಷನ್ ಮಾಡ್ಸೋಕ್ಕೆ ತಾತ ಬಂದಿದ್ದು.
ನನ್ನ ಮಗ ಸೊಸೆ ಬೆಂಗಳೂರಲ್ಲಿ ದುಡಿತಾ ಇದ್ದಾರೆ ಕಣಮ್ಮ, ಅವರಿಗೆ ರಜೆ ಕೊಡಲ್ಲ, ಹಾಗಾಗಿ ನಾನೇ ಅಡ್ಮಿಷನ್ ಮಾಡ್ಸೋಕ್ಕೆ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು. ಪಾಪ ಅವ್ರಿಗೆ ದುಡಿಮೆ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಅವರು ಇನ್ನೂ ಕೆಲವರು ಬರ್ತಾರೆ, ಅಡ್ಮಿಷನ್ ಮಾಡ್ಕೊಳ್ಳಿ ಮೇಡಮ್ ಬೇಗ, ನಾವು ರಜಾ ಹಾಕಿ ಬಂದಿದ್ದೀವಿ, ಇಲ್ಲ ಒಂದು ದಿನದ ಅಮೌಂಟ್ ಕಟ್ ಮಾಡ್ತಾರೆ, ನಮಗೆ ಅದೇ ಜೀವನ ಎಲ್ಲ ಅಂತ ಬಂದಿದ್ದರು. ಅರ್ಜೆಂಟ್ ಅರ್ಜೆಂಟಲ್ಲಿ ತರಾತುರಿಯಲ್ಲಿ ಮಕ್ಕಳನ್ನ ಬಿಟ್ಟೋಗೋರು. ಈ ರೀತಿ ಕೆಲವರಿಗೆ ಎಲ್ಲರಿಗೂ ಸಹ ಅವ್ರದ್ದೇ ಆದ ಸಮಸ್ಯೆ. ಆದರೆ ಇವೆಲ್ಲ ಸಮಸ್ಯೆಗಳನ್ನು ನೋಡಿದ್ರೆ ನಮ್ಮ ಸಮಸ್ಯೆನೇ ಎಷ್ಟು ಬೆಟರ್ ಅನಿಸುತ್ತೆ. ಅಂದರೆ ನಮ್ಮ ಸಮಸ್ಯೆ ಈ ಸಮಸ್ಯೆಗಳ ಮುಂದೆ ಚಿಕ್ಕದಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ನಿಮಗೆ ಏನು ಅನ್ನಿಸ್ತು? ನಿಮ್ಮ ಸಮಸ್ಯೆ ದೊಡ್ಡದು ಅನ್ನಿಸ್ತಾ ಅಥವಾ ಚಿಕ್ಕದು ಅನ್ನಿಸ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಮಾತಿನಲ್ಲಿ ಅಥವಾ ಉಚ್ಚಾರಣೆಯಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.